ನಾನು ಅರ್ಜೆಂಟ್ ಮನೆಗೆ ಹೋಗ್ಬರ್ತೇನೆ.
ಹಾಂ, ಹೋಗ್ಬರ್ತೀಯ?
ಹಾಂ, ನೀ ಇಲ್ಲೇ ಇರು ಮತ್ತೆ, ಇಲ್ಲೇ ಇರು.
ಹಾಂ, ಹೋಗ ಹೋಗ. ಏಯ್, ನಾ ಇಲ್ಲೇ ಇರ್ತೀನಪ್ಪ. ಹ್ಞೂ, ಹೋಗ್ಬಾ ನೀನು, ಹೋಗ್ಬಾ.
ಹಾಂ,
ಮಗ ಮನ್ಯಾಗ ಉಳ್ದಿದ್ ಬಳ್ದಿದ್ ತಿನ್ನಾನ, ಹೊಟ್ಟಿ ಕೇಳ್ಬೇಕಲ್ಲ, ಅದು ಅದು ತನ್ನ ಕೆಲಸ ತೋರಿಸ್ತದ. ಓಡಿಗ ಮಗ ಬರ್ಲಿ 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 ಬರ್ಲಿ. ಆತು, ನಂಗೆ ಇಲ್ಲಿ ಬಿಸ್ಲ ನಿನ್ಸ್ ಹೋಗ್ಬಿಟ್ಟಾನ, ನಂಗಾರ ನಿಲ್ಲಕ್ ಆಗಲ್ದು, ಬಿಸ್ಲಿನ ಜಳ ಮರಯ. ಯಾವಾಗ ಬರ್ತಾನ ಮರ.
ಏ ಎಲ್ಲಾರು ಹೋಗಿದ್ದೆ? ಇಲ್ಲೇ ನಿಂತಿದ್ದೆ.
ಲೇ ಮಗನ, ಹೋಗಬೇಕ ಏನು ಹೇಳಿದ್ದೀನಿ ನಂಗೆ?
ಹಾಂ, ಏನು ಮನೆಗೆ ಹೋಗ್ಬರ್ತಾ ಅಂದೆ?
ಇಲ್ಲೇನಿಲ್ಲ ಅಂತ ಹೇಳಿದ್ದಿಲ್ಲ, ಮತ್ತು ನೀ ಹೇಳಿದ ಪ್ರಕಾರ ನಿಂತಿಲ್ಲ.
ಹೇಳಿದ್ನಲ್ಲ, ಇಲ್ಲೇ ನಿಂತಿ ಏನು ಮತ್ತೆ ಎಲ್ಲಿ ಹೋಗಿದ್ದೆ ಕೇಳಿದೆ.
ಇದು ಎಲ್ಲಿ ಹೋಗ್ಲಿ ಲೇಪ?
ಹಾಂ ಹಾಂ
ಎಲ್ಲಿ ಮಗನ? ಆ ಮನಿಗೆ ಹೋಗಿ ಭಾಳ ಟಿಪ್ ಟಾಪ್ ಆಗಿ ಬಂದ್ಬಿಟ್ಟಿಲ್ಲ.
ಹಾಂ, ಅದಕ್ಕೆ ಇನ್ನೂ ಹೊಸಾದ ಹರಿದಿಲ್ಲ.
ಹೊಸ ತೊಗೊಂಬಂದಿಲ್ಲ, ಇದು ಬಿಲ್ಲರ ಹರಿಬೇಕಾಯ್ತಲಿ ಇದು.
ಹಾಂ, ಇರಲಿ, ಗೊತ್ತಾಗ್ಬೇಕು ಬೇಡ.
ಇಲ್ಲ ಅದ ಹಾಗೆ ನಾನು ಸ್ವಲ್ಪ ಹೋಗ್ಬರ್ತೀನಿ. ಆ ನೀ ಇಲ್ಲೇ ಹಂಗಾದ್ರೆ, ನಾ ಬರ್ಲಿ ಹಂಗಾದ್ರೆ.
ಹೋಗ್ಬರ್ತೀಯ? ಹಾಂ, ಇಲ್ಲೇ ಇರ್ತಾನೆ, ಹೋಗ್ಲ, ಎಲ್ಲಿ ಹೋಗ್ಲಿ. ಹಾಂ, ನಡಿ ನಡಿ. ಮಗ ರಾತ್ರಿ ಉಳ್ಕಲ ಬಳಕಲ ಬಡ್ದಾನ, ಅರ್ಜೆಂಟ್ ಆಗಿರ್ಬೇಕು, ಹೋಗ್ಯಾನ ಮಗ ಅದ. ಬರ್ಲಿ ಅವನು, ಅವ ಬರೋ ತನಕಾರ ನಾನು ಇವ್ರನ್ನ ಲೈನ್ ಹೊಡ್ಕೊಂತ ನಿಂದಿರ್ತೀನಿ. ಈ ಕಡೆ ಹೊಳ್ಳಿ ನೋಡೋವಲ್ರಲ್ಲ, ಬರೀ ಗಿಡಕ್ಕೆ ನೀರು ಹಾಕಾಕತ್ತ ಬಿಟ್ರ ಕಾಣವಲ್ದು. ಮಗ ಎಷ್ಟೊತ್ತಾತು ಹೋಗಿವ, ಮೊದ್ಲ ಬಿಸಿಲು ಬೇರೆ ಐತಿ. ಛೇ, ಲಘು ಬರೋ ಮಗ ಅಲ್ಲಿ ಹೋಗಿ ಬರ್ಬೇಕಲ್ಲ, ಏನು ಉಳ್ಕಲ ಬಳಕಲ ತಿಂದು ಬಿಡ್ತಾವು. ಹ, ನಾನು ಟಿಪ್ ಟಾಪ್ ಆಗೀನಿ, ನನಗೆ ಒಳಗೆ ಹಾಕಾರ, ಈ ನನ್ನ ಮಗಿಗೆ ಏನು ಹಾಕಾರ? ಲಪಾಟಿ ಉಟ್ಕೊಂಬಂದ ನಿಮ್ಮ. ಲೇ, ಯಾವಾಗ ಬಂದಿಲೇ?
ಬಂದು ಒಂದು ತಾಸಾದ ಮಗನ.
ಹಾಂ ಹೌದು, ನಿನ್ನ ಬಗ್ಗೆ ಹೊಗಳ್ಕೊಂತ ನಿಂತಿದ್ದೇನೆ,
ನೀ ಎಷ್ಟು ಜನ ಹೊಗಳಾಕತ್ತಿ ಅನ್ನೋದು ಇಲ್ಲಿ ನಿಂತಾಕ ಏನಪ್ಪ ನಾನು.
ಹೊಗಳಾಕತ್ತಿದ್ದೆ ನಿನ್ನ.
ಇದು ಬೈಯೋದು ಹೊಗಳೋದು ಎಲ್ಲೇ ನಿನ್ನ ಕಡೆ?
ನಮ್ಮ ಕಡೆ ಹಿಂಗೈತಪ್ಪ ಇದು, ನಿಮ್ಮ ಕಡೆ ಹೌದಾ?
ನಮ್ಮ ಕಡೆ ಹಂಗಿಲ್ಪ, ನಮ್ಮ ಕಡೆ ಬೈದಂಗ.
ಹಾಂ,
ನೀ ಒಬ್ಬನ ತಿಕ್ಕೊಂಡಿದ್ದೆ ಎಲ್ಲಿ ಮಗನ?
ಮಗ ರೆಡಿ ಆಗಕ್ಕೆ ಹೋಗಿದ್ದಿ ನೀನು.
ಇಲ್ಲೇ ನಿಂತಿದ್ದ ಮಗನ.
ಇದೇ ದೋಸ್ತ, ಈಗ ಮನ್ಯಾಗ ಹಾವು ಹೊಕ್ಕಿರ್ತೈತಲ್ಲ, ಮನೆಯವ್ರು ಹೇಳಿ ಹೋಗಿರ್ತಾರ, ನೋಡ್ಕೊಂತಿರು ಎಲ್ಲಿ ಹೋಗ್ಬಾರ್ದು ಅಂತ ಹೇಳಿ.
ಹಾ ಹ್ಞೂ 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 ಹಾಂ ಹಾಂ
ಹಂಗೆ ಕಾಕೊಂಡ್ ನಿಂತನ್ಲಿ.
ಹಾವು ನೋಡ್ಕೊಂತ ಯಾ ಹಾವು ಅನ್ನೋದು ನನಗೆ ಗೊತ್ತಾಗಿಲ್ಲ.
ಮತ್
ಎಲ್ಲಿ ಮಗನ ಎಲ್ಲಿ ಹೋಗ್ಬಾರ್ದು ಹಾವ, ಎದಕ್ಕೆ ಹೊಲ್ಸಿಲ್ಲ ಮಗನ?
ಭಾರಿ ಪಕ್ಕ ಅದಿಲ್ಲ ನೀನು.
ಏನ್ తెలిಲಿ ಮಾರಾಯ ನಿಂದು.
ನೋಡೋಣ ಇಬ್ರು ನೋಡ್ ನೋಡಿ ನೀರ್ ಹಾಕಕತ್ತಾರ.
ಹೋಗನ ಅಲ್ಲ
ಸರಿ ಕಾಣ್ತೈತಿಲ್ಲಲ್ರೇ ಮಕ್ಕಳ್ರ,
ಹ್ಞೂ ರೀ, ಸರಿ ಕಾಣವಲ್ದು.
ಒಳಕ್ಕೆ ಹೋಗಿ ನೋಡ್ ಬಂದ್ರಲ್ಲ.
ಏ ನೆಕ್ಸ್ಟ್ ಅದ ರೀ ನಮ್ದು.
ಇದು ಒಳಗೆ ಹೋಗೋ ಪ್ಲ್ಯಾನ್ ರೀ ನಮ್ದು.
ಯಾವ ಪ್ಲಾನ್
ಹ್ಞೂ ಒಳಗೆ ಹೋಗೋದ್ರಿ.
ಒಳಗೆ ಹೋಗ್ರದ್ರಿ.
ಹೋರಲ್ಲ ಮತ್ತ.
ಏ ಹೋಗೋಣನ್ಪ.
ಯಾರ ಹಿರಿಯರು ಹೇಳಕತ್ತಾರ.
ಹ್ಞೂ
ಹಾ, ಸ್ವಲ್ಪ ಹೊಳ್ಳಿ ನೋಡಪ್ಪ ತಮ್ಮ, ಏನ್ ಮಾಡಾಕತ್ತೀರಿಲ್ಲಿ?
ಗಿಡ ನೋಡಾಕತ್ತಿದ್ವಿ ರೀ.
ಏನ್ ಗಿಡ ನೋಡಿರಿ? ನೋಡ ಇಲ್ಲ ಏನ ಗಿಡನ?
ಗೌಡ್ರ ನಮಸ್ಕಾರ ರೀ.
ಹಾ, ಇರ್ಲಿ, ಅದ ಇಟ್ಕೊಂಡೇನಿ ಕಿಶೆದಾಗ.
ನೀವೇನಿಲ್ಲಿ
ನಮಸ್ಕಾರ ನಿಂದ.
ಇಟ್ಕೊಂಡ್ರಿ
ಹಾ, ನಿಂದೇನಪ್ಪ?
ನಮ್ದು ಏನಿಲ್ಲ ಬಿಡ್ರಿ,
ಏನಿಲ್ಲ ಅಂದ್ರೆ ಹಂಗ ಛತ್ರಿ ಹಾಕಿ ಇಟ್ಕೊಂಡಿದ್ದಿ.
ಗಿಡ ನೋಡಾತಿದ್ವಿ ರೀ.
ಗಿಡ ನೋಡ್ಬೇಕಾರೆ ಛತ್ರಿ ಬೇಕಾವ ಅದ?
ಬಿಸಿಲು ರೀ,
ಬಿಸಿಲು ಎಲ್ರಿಗೂ ಐತಲ್ಲ,
ನಮಗೆ ಬಿಸಿಲು ಅಂದ್ರೆ ಆಗಿ ಬರಂಗಿಲ್ಲ ರೀ ಸಾಹೇಬ್ರ.
ಅದಕ್ಕೆ ಹಿಂಗಿದ್ಯಾ ನೀನು ಬಿಸಿಲಿಗೆ?
ತಲಿ
ತಲಿ ಗಿರಿ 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 ಅಂತೈತ್ರಿ ನಮ್ದು ತಲಿ.
ಐತಿ ನನಗೂ. ಗಿರಿ ಗಿರಿ ಅಂತ ಬಿದ್ದ್ಬಿಟ್ಟೆ ಮತ್ ತಳಗ.
ಏ ಬೀಳಂಗಿಲ್ಲ ರೀ, ಬೀಳಂತ ಗಿರಿಗೆ ತಲಿ ಏನು ಕೆಡಂಗಿಲ್ಲ ರೀ ನಮ್ಗೆ.
ಏನಪ್ಪ ತಮ್ಮ,
ಗೌಡ್ರ ಛತ್ರಿ ಹೇಳ್ರಿ.
ಏ ಹಿಡಿ ತಗಡು
ಹೇಳ್ರಿ ಗೌಡ್ರ.
ಬಾರಿ ನಾಟಕ ಮಾಡ್ತೀರಿ ಬಿಡ್ರಿ ಇಬ್ರು.
ಏನ ಹುಟ್ಟುಗುಣ ರೀ ಗೌಡ್ರ,
ಅಂದ್ರ ಸತ್ರ ಹೋಗಂಗಿಲ್ಲ ಅವ.
ಅದ ಹೆಂಗ್ ಹೋಗತ್ರಿ?
ಅದ ಹೆಂಗೆ ಹೋಗ್ತೈತ್ರಿಪ್ಪ.
ಬಾರಿ ನಾಟಕ ಬಿಡೋ ನಿಮ್ಮ ಇಬ್ರು.
ಹೌದ್ರಿ ಗೌಡ್ರಿ, ನೀವು ಈ ಕಡೆ ಯಾಕೆ?
ಅದ್ ಯಾಕೆ ಟೊಪ್ಪಿಗೆ ಜಾರಾಕತ್ತೈತಲ್ಲ?
ಇಲ್ರಿ, ಸ್ವಲ್ಪ ಸೆಕೆ ಆಗತ್ತಲ್ರಿ, ತಕ್ಕೋಬೇಕ್ರಿ ಹಾಕೋಬೇಕ್ರಿ, ತಕ್ಕೋಬೇಕ್ರಿ ಹಾಕೋಬೇಕ್ರಿ ಅದು.
ಹ್ಮ್, Air condition.
ಹ್ಞೂ ರೀ.
ಹ್ಮ್, ಗಿಡ ಗಿಡ ಹಾಕಿ ನನ್ನ ಮಗಳು ಹಾಕಿ ಬೆಂಗಳೂರಾಗಿದ್ದಾಳ, ಇದು ನಿನ್ ಬಂದಾಳ ಅವು.
ಅಲ್ರಿ, ಗಿಡಕ್ಕೆ ನೀರ್ ಹಾಕಾಕತ್ರಿ ಮಗಳ್ರಿ.
ಹ್ಞೂ, ಮತ್ತೆ ಜಾಗಟಿ ತಗೊಂಡು ಬಾರ್ಸಿ ಬಾರ್ಸಿ ಹೇಳೇನ ಎಲ್ಲ ಹಿಡ್ಕೊಂತ ಬರ್ಲೆ ಊರಾಗ.
ಹೇಳಲ್ಲಲ್ರಿ ನೀವು. ಎಲ್ಲಾರ್ಗೆ ಯಾಕ್ರಿ, ನಾವು ಓಣ್ಯಾಗ ಅದಾವಿಲ್ಲ, ನಮಗೆ ಹೇಳಿ ಸಾಕಾಗಿತ್ತು.
ಅಂದ್ರೆ ನೀವು ಮುಂದಿನ ಕೆಲಸ ನೋಡೋರೇನ?
ಹಾ ನೀವೇನ್ರಿ ಗೌಡ್ರ ಸಿಟಿಗೆ ಬರ್ತಿರಲ್ಲ?
ಸಿಟ್ಟಲ್ಲ ನಿಮ್ಮ ಅಪ್ಪಗಳಿಗೆ ಹೇಳ್ತೀನಿ ನೋಡ.
ಹಾಂ ಏ ಬ್ಯಾಡ ಬಿಡ್ರಿ ಗೌಡ್ರ.
ಏ ಬ್ಯಾಡ್ರಿಪ್ಪ, ಹೇಳಕ್ ಹೋಗ್ಬೇಡ್ರಿ. ಏ ಹೇಳಕ್ ಹೋಗ್ಬೇಡ್ರಿ, ಬರ್ತೇವೆ ತೋರ್ರಿ.
ಹಾ, ಮತ್ತ
ಹಾಂ ಏ ಬರಂಗಿಲ್ಲ ತೋರ್ರಿ, ಆ ಕಡೆ ಹೊಳ್ಳಿ ನೋಡಂಗಿಲ್ಲ ನಾವು.
ಏ ಆ ಕಡೆ ಹೊಳ್ಳಿ ನೋಡಲ್ ತಗೋರಿ ನಾವು. ಏ ನೋಡ್ಬೇಡ, ಈ ಕಡೆ ಬರ.
ಆ ಕಡೆ ಹೊಳ್ಳಿ ನೋಡಂಗಿಲ್ಲ ತೋರ್ರಿ ನಾವು.
ಏ ಬಲ ಗೌಡಪ್ಪ ಸಿಟ್ಟು ಬಂತು ಬಿಡ.
ಆ ಕಡೆ ಹೊಳ್ಳಿ ನೋಡಂಗಿಲ್ಲ ತೋರ್ರಿ ನಾವು.
ಏ ಈ ಕಡೆ ನೋಡ್ರಿ.
ಏ ಆ ಕಡೆ ಹೊಳ್ಳಿ ನೋಡ್ಬೇಡು.
ಯವ್ವ ಮಗಳೇ, ನೀರ್ ಹಾಕಿ ಸಾಕು, ಮನಿ ಒಳಗ್ ಹೋಗು, ಸ್ವಲ್ಪ ಅಡ್ಗಿ ಪಡ್ಗಿ ಮಾಡು ಹೋಗು.
ಆಯ್ತಪ್ಪಾಜಿ.
ಲೇ ಮಕ್ಕಳ, ಆಕೆ ನನ್ನ ಮಾವನ ಮಗಳದಾಳೆ. ನೀವಿಬ್ರು ಸೇರಿ ಲೈನ್ ಹೊಡ್ಯಾಕ್ ಕುಂತೀರಿ ಮಕ್ಕಳ, ಇಬ್ಬರನ್ನ ಅಡ್ಡಡ್ಡ ಉದ್ದಿದ್ದ ಕಡ್ದಾಕ್ತೀನಿ.
ನೋಡಪ್ಪ, ಭಾಳ ಜಿಗಿದಾಡಿದ ಮಗ ಅವ.
ಏ ಬಾಡಿಪ, ಹೋಗಿ ಹೋಗಿ ನಮ್ಮ ಅಪ್ಪಾಜಿ ಹೇಳ್ತಾನಂತಲ್ಲೋ ಮರೆ ಅವ.
ಹಾಂ, ಏ ಅವೇನು ಹೇಳ್ತಾನ ನಮ್ಮಪ್ಪನ ಎದುರಿಗೆ?
ಏ ಹೇಳಕ್ ಬರೋದಿಲ್ಲ ಮರೆ ಅವ.
ಅದೇನ
ನಮ್ಮ ಮನಿ ಅಂತಲ್ಲಿ ಅಡ್ಡಾಡ್ತಿರ್ತಾನವ ದಿನಾಲು.
ಹಾಂ ಅಡ್ಡಾಡ್ತಿರ್ತಾನ.
ಹಾ
ಮರಿ ನಿಂತ ಒಂದು ಕಲ್ಲು ಹೋಗಿ ನೀನು ಎಷ್ಟು ಚಂದ ನೋಡಾಕತ್ತೇವಿ ಬಂದ ನೀವು.
ಹ್ಞೂ ಹ್ಞೂನ ಎಂತ ಮೂಡ್ ಆಬ್ಸೆಂಟ್ ಮಾಡಿನ ಮರೆ ಅವ.
ನಿಮ್ಮಪ್ಪ ನಿಮ್ಮಪ್ಪಗೆ ಹೇಳ್ತೀನಿ ಅಂದ್ರೆ
ನಮ್ಮ ಅಪ್ಪಾಜಿ ಸುದ್ದಿ ಬಂದಿದ್ದಕ್ಕೆ ತಣ್ಣ ಅದೇ, ಬ್ಯಾರೆ ಯಾರ್ದು ಸುದ್ದಿ ಹೇಳಿದ್ರೆ ನಾ ಏನು ದಾದ್ ಮಾಡ್ತಿದ್ದಲ್ ಬಿಡ ಅವಾಗ.
ಆಗ ಮರ. ಹಾಂ, ಬಲ್ ಬೇಡ ನೋಡೋಣ, ಆಮೇಲೆ ಹೋಗೋಣ ಆ ಕಡೆ ಮನೆ ಕಡೆ.
ಓ ಹೋನ್ ಹೋಗೋನ್ ಹೋಗೋಣ ಮತ್ತೆ ಹೋಗೋಣಂತೆ.
ಹಾಂ ಹಾಂ,
ಲೇ
ಯಾರ್ರಿ ನೀವು?
ಆಗಲ್ ನೀರ್ ಹಾಕಾಕ್ ಕುಂತಿದ್ ನೋಡ, ಆಕೆ ಯಾರ್ ಮಾಡಿ?
ಹಾಂ, ಯಾರ್ರಿ?
ನನ್ ಸೊಸಿ.
ಹಾಂ,
ನೀವಿಬ್ರು ಸೇರಿ ಲೈನ್ ಹೊಡ್ಯಾಕ್ ಕುಂತೀರಿ ಮಕ್ಕಳ, ಇಬ್ರು ಸೇರಿ ಅಡ್ಡಡ್ಡ ಉದ್ದಿದ್ದ ಕಡ್ದಾಕ್ತೀನಿ. ಸಿಂಹನ ಫೋಟೋದ ನೋಡಿರ್ತಿ, ಜೂದ ನೋಡಿರ್ತಿ.
ಅಲ್ಲಿ ನಿಂಗೆ ಹೇಳಿದೆ ನಾನು, ಸಿಂಹ ನಾವು ಮೈಸೂರಿಗೆ ಹೋಗಿ ನೋಡಿ ಬರೋಣ ಅಂತೇಳಿ. ನೋಡಿ ಕೇಳಾಕ ಬಂದಾರ ಅವ್ರು.
ಅಲ್ಲಿ ಹೋಗಕ್ ಟೈಮ್ ಎಲ್ಲಿತ್ಲಿ?
ಹಾಂ, ಹ್ಞೂ, ಟೈಮ್ ಇದ್ದಿದ್ದಿಲ್ರಿ ನಮ್ಗೆ.
ಟೈಮ್ ಇದ್ದಿದ್ದಿಲ್ರಿ ಹೋಗಾಕ.
ಓಯ್, ಇಲ್ಲ ನಿಂತಿರೋದ ಸಿಂಹ.
ನೀವು ಸಿಂಹ, ನೀನು ಸಿಂಹದ ಹೇಳ್ದಿ, ನಮ್ದು ಕತಿ ಕೇಳಿಲ್ಲ. ನೀನು ನಾಯಿನ ಬೀದಿಯಲ್ಲಿ ನೋಡಿರ್ಬೋದು.
ಏ ಯಾರ್ಲಿ ನಾಯಿ?
ನಿನಗೆ ಹೇಳಾಕತ್ತಲ್ಲ.
ಏ ಏನ್ಲಿ ನಾಯಿ ಹೋಲಿಸ್ತೀರಿ?
ಹಾಂ,
ಬ್ಯಾಟಿಗೆ ಎದಕ್ಕೆ ಹೋಲ್ಸ್ಲಿ?
ನಾಯಿ ಬೇಡಲ್ಲ, ಅದನ್ನ ಕಾಟಕೋರಿ.
ಬ್ಯಾಡ ಬ್ಯಾಡ ಬೇಡ.
ನೀನು ಗಿಡದ ಮೇಲೆ ಕಾಗಿ ನೋಡಿರ್ಬೋದು.
ಲೇ ಕಾಯಿ ಯಾರ್ಲಿ?
ಹಾಂ, ನೀಲೇ ಹಾಂ,
ಏ ಹೋಗಲೇ. ಏ ಹೋಗಿ ಹೋಗಿ ಅದಕ್ಕೆ ಹೋಲಿಸ್ತಿಲ್ಲ ಕಾಯಿಗೆ?
ಅದು ಬೇಡ, ಅದನ್ನು ಡಿಲೀಟ್ ಮಾಡ್ಕೊರಿ, ಅದು ಬೇಡ ಅಂತ.
ಬ್ಯಾಡಿಗೆ ಎದಕ್ಕೆ ಹೋಲಿಸ್ಲಿ?
ಆನಿನ ಕಬ್ಬಿನ ಹೊಲ್ದಾಗ ನೋಡಿರ್ಬೋದು. ಸೊಂಡಿ ನೋಡ್ರಿನ, ಇಲ್ಲ ಐತೆ ನೋಡ್ರಿ ಸೊಂಡಿ.
ಆ ಸೊಂಡಿ ಕಡ್ಯಾಕಾಗ ಬಂದೇನಿ ಮಕ್ಕಳ. ಇನ್ನೊಂದ್ಸರಿ ಯಾರ ನನ್ನ ಸೊಸಿ ಕಡ್ಸಿದ್ ನೋಡ್ದೆ.
ಓಯ್ ರಾಜು ಮಾಮ, ಬಾ ಇಲ್ಲಿ.
ಆ ನೋ ಬಂದೆ ಬಂದೆ. ಏನು ಕರ್ದಿಲ್ಲ?
ಮಾಮ, ನಾನು ನಿನ್ನಲ್ಲಿ ನೋಡಿದೆ, ಯಾರಿಗೆ ಆವಾಜ್ ಹಾಕಕ್ ಕುಂತಿದ್ದೆಲ್ಲ, ಅವ್ರು ಏನ್ ಮಾಡಿದ್ರಂತದು?
ನಿನ್ನ ಯಾರಾದ್ರೂ ನೋಡಿದ್ರ ಅಡ್ಡಡ್ಡ ಉದ್ದುದ್ದ ಕೊಚ್ಚಾಕ್ ಬಿಡ್ತೀನಿ.
ರಾಜು ಮಾಮ, ನೀ ಯಾರು ಹೇಳಿದ್ರು ಕೇಳೋ ಮಗನ ಅಲ್ಲ ಬಿಡು ನೀನು. ಹೋಗಲ್ಲಿ, ಅಪ್ಪಾಜಿ ಕರೆ ಕುಂತತಿ.
ಆ ನಮ್ಮವನ.
ಅಯ್ಯೋ.
ಬಾ ಮಾತಾಡ್ದ ನಾವು.
ಭಾಳ ಮಾತಾಡ.
ಏ ಏನ್ ಮಾಡಾಕಿದ್ರಲ್ಲ ಇಲ್ಲಿ?
ಯಪ್ಪ,
ನಿಮ್ಮ ಹೆಸರೆಲ್ಲ ಗೌಡಪ್ಪ ಹೆಕ್ಕಳಕತ್ತಾನಲ್ಲಿ.
ನಮ್ಮ ಹೆಸ್ರಲ್ಲಿ ಏ ನಾವೇನು ಮಾಡೇವಂತ?
ಮತ್ತೆ ಕೆಲಸ ಬಯಸಿ ಬಿಟ್ಟು ಏನ್ ಮಾಡಾಕತ್ತೀರಿ ನೀವು?
ಏ ಏನಿಲ್ಲಪ್ಪ, ಹಂಗ ನಿಂತಿದ್ವಿ ಸುಮ್ಮನೆ.
ಅಲ್ಲಿ ಎಂಟ್ರಿ ಕೊಟ್ಟು ಬಂದಿದ್ದಲ್ಲ, ಏನಾಗ್ತದ?
ಯಪ್ಪ ಹೋಗಿದ್ವಿ ಇಂಟ್ರಿಗೆ, ನಾನು ನೀವು ಕೂಡಿ ಹೋಗಿದ್ವಿ. ಅವ್ರೇನಂದ್ರು ಪಗಾರ ಎಷ್ಟು ರೇಂಜ್ ಕೇಳಿದ್ವಿ ನಾವು. ಅವ್ರೇನಂದ್ರು ಇಪ್ಪತ್ತು ಸಾವಿರ ರೂಪಾಯಿ ಅಂದರು. ಆಯ್ತು ಸಾವಿರ, ಮತ್ತೆ ನೆಕ್ಸ್ಟ್ ಏನು ಹೆಚ್ಚಿಗೆ ಹೆಚ್ಚಿಗೆ ಮಾಡ್ತೀರಿ ಅಂದ್ವಿ. ಇಲ್ಲ, ಇನ್ನೂ ಒಂದು ತಿಂಗಳು ಬಿಟ್ಟು ಮೂವತ್ತು ಸಾವಿರ ಮಾಡ್ತೀವಿ ಅಂದ್ರು. ಆಯ್ತು ಬಿಟ್ಟು ಸಾವಿರ, ಮುಂದಿನ ತಿಂಗಳನ್ನ ಬರ್ತೇವೆ ಅಂತ ಹೇಳಿ ಬಂದೇವಿ.
ಹಂಗಲ್ಲ ಅದು.
ಹಾಂ
ನೀವು ಒಂದ್ ತಿಂಗಳು ಎಕ್ಸ್ಪೀರಿಯನ್ಸ್ ನೋಡ್ಕೊಂಡು ಇಪ್ಪತ್ತು ಸಾವಿರ ರೂಪಾಯಿ ಇದ್ದಿದ್ದನ್ನ ಮೂವತ್ತು ಸಾವಿರ ರೂಪಾಯಿ ಮಾಡ್ತಾನೆ ಪಗಾರ.
ಹಾಂ, ಮತ್ತೆ ಹಂಗೆ ಹೇಳ್ಬೇಕು ಬೇಡ ಮಂಗ್ಯಾನ ಮಕ್ಳವ್ರು.
ಏನ್ ಇಂಟರ್ವ್ಯೂ ಎಷ್ಟು ಸಲ ಹೋಗಿ ನೀನು?
ಮುಂದಿನ ತಿಂಗಳು ಮೂವತ್ತಂದ್ರೆ ನಾವು ಹಂಗಾರೆ ಬಾರಪ್ಪ ಈ ತಿಂಗಳು ಯಾಕೆ ಮುಂದಿನ ತಿಂಗಳನ್ನ ಹೋಗೋಣ ಅಂತ ಬಂದ್ವಿ.
ಮೂವತ್ತಲ್ಲ ಹತ್ತು ಕೊಡಂಗಿಲ್ಲ ನೀವು ಆಗ ಹೋದ್ರೆ.
ಓ
ನಮಗ ಅವ್ರು ಮೂವತ್ತು ಸಾವಿರ ಕೊಡೋ ಮಟ ನಾವು ಕೆಲ್ಸಕ್ಕೆ ಹೋಗಂಗಿಲ್ಲ.
ವಾ, ಹೋಗೋ ಮಕ್ಕಳಲ್ಲ ನಾವು.
ಆ ಗೌಡಪ್ಪ ಬಿಡಂಗಿಲ್ಲ ನಿಮಗೇನ, ಬಡಗಿ ತೊಗೊಂಡ ಬೆನ್ನತ್ತ ನಿಮಗೇನ.
ಹಾಂ,
ಹೆಂಗ ಮಾಡ್ಕೊಂತ ಹೋಗ್ರಿ ಕೆಲಸ, ಇದ್ದಿದ್ದ ಕೆಲಸ ಬಿಟ್ಕೊಟ್ಟು ಹೆಂಗೆಲ್ಲ ಅಡ್ಡಾಡ್ತೀರಿ?
ಏನ್ ಏ ಸುಳ್ ಸುಳ್ಳು ಹೇಳ್ತಾನ ಅವ, ಒಳ್ಳೆ ನಂಬ್ತೀಪ ನೀನು ಅವನ ಮಾತೆ ಹೇಳ.
ನೋಡಪ್ಪ, ನನ್ಗೆ ಅವ್ರು ಮೂವತ್ತು ಸಾವಿರ ರೂಪಾಯಿ ಕೊಡ್ತಾನಂದ್ರೆ ನಾನು ಅಲ್ಲಿ ಒಳಗೆ ಹೆಜ್ಜೆ ಇಡೋಣ.
ನಮಗೆ ಮೂವತ್ತು ಸಾವಿರಕ್ಕೂ ವ್ಯಾಲ್ಯೂ ಇಲ್ಲ ನಮಗೆ. ಏನು ಹೇಳ್ತೀಪ ನೀನು?
ಇಲ್ಲ
ಏನ್ ಸಿಗ್ತೈತೆ ಅಷ್ಟು ದುಡಿಯೋದ್ ಕಲೀರ್ಲಿ ಮೊದಲ, ಫಾಲ್ತು ಅಡ್ಡಾಡೋದ್ ಬಿಡ್ರಿ.
ಏ ಹೇಳ್ಯಾರಲ್ಲ ಮುಂದಿನ ತಿಂಗಳ ಮೂವತ್ತು ಸಾವಿರ ಕೊಡ್ತೀವಿ ಅಂತೇಳಿ, ಮುಂದಿನ ತಿಂಗಳು ಹೋಗ್ತೇವೆ ನಾವು.
ಏನ್ ಮಕ್ಳು ಇದಿರ್ಲಿ ನೀವು? ನೋಡಪ್ಪ ನಿಮ್ಮ ಅಣ್ಣಂದ್ರ ಹೆಂಗದಾರ್ಲಿ.
ಹಾಂ, ಕಾ ಹೋಗಿ ಬಂದೆ ಶಾಲಿಗೆ. ಹಾಂ
ನಡಿ ನಡಿ, ನಿನ್ನ ಕೆಲ್ಸಕ್ಕೆ ನೀ ನಡಿ, ನಮ್ಮ ಕೆಲ್ಸಕ್ಕೆ ನಾ ಹೋಗ್ತೀವಿ.
ಹಾಂ, ನಮಸ್ಕಾರ ರೀ. ಆಗಲ್ಲಿ ಬಂದು ನಮ್ಗೆ ಸ್ವಲ್ಪ ಅವಾಜ್ ಹಾಕಿದ್ದು ನೀವು ನೋಡಿರ್ಬೇಕಲ್ರಿ.
ನೋಡಿದ್ರಿ?
ಯಾರ್ರೀ ಅವರು?
ನಮ್ಮ ಮಾಮ ಬೇಕ್ರಿ ಅವ್ರು.
ಮಾಮಾರ್ರಿ.
ಹಾಂ ರೀ.
ಏ ಭಾರಿ ರಫ್ ಆಗಿ ಮಾತಾಡ್ತಾರೆ ಬಿಡ್ರಿಪ್ಪ ಅವರು.
ಅಪ್ಪಾಜಿಯವ್ರು ಸಣ್ಣ ವಯಸ್ಸಿಂದನೂ ರಫ್ ಆಗಿ ಬೆಳೆಸಿದಾರಲ್ಲ, ಹಂಗಾಗಿ ರಫ್ ಆಗೇ ಇರ್ತಾರೆ ಅವರು.
ಹೋ, ನಿಮ್ಮ ಮನ್ಯಾಗ ಬೆಳೆದಾರನ್ರಿ ಅವರು?
ಹಾಂ ರೀ.
ಭಾರಿ ರಫ್ ಆಗಿ ಬೆಳೆದಾರ ಬಿಡ್ರಿಪ್ಪ ಅವ್ರು.
ನಾನು ಹೇಳಿದ್ರಿ, ಯಾರು ಹೇಳಿದ್ರು ಕೇಳೋ ಸ್ಥಿತಿಯಾಗಿಲ್ರಿ ಅವ.
ಹ್ಞೂ ಅಣ್ಣ ನೋಡಿದೆ,
ಆ ಹ್ಞೂ ನೋ ಸಣ್ಣಾಗಿರ್ತಾವ ಹಂಗ ಬೆಳೆಸ್ಬಿಟ್ಟಾರಂತ ಅವಂಗ. ಎಂತ ಎದ್ಸಿದ್ ನೋ ಮಾರ್ಯ ನನಗಂತಗೂ.
ನಾವು ಮೊದಲು ಸೂಕ್ಷ್ಮ ಜನ ರೀ, ಭಾಳ ನಡಿಗೆ ಬಿಟ್ಟಿವ್ರಿ ನಾವು.
ಹ್ಞೂ ರೀ, ಸೂಕ್ಷ್ಮ ಜನ ನಾವು. ಹ್ಞೂ ರೀ, ಗದ ಗದ ನಡಗದ್ ಒಂದ ಅಲ್ರಿ, ಅದು ಆಗ್ಬಿಡ್ತ್ರಿ.
ನಮ್ಮಣ್ಣಂತ್ರು ನಡಿಗೆ ನಡಿಗೆ. ಹಾಂ ಅಣ್ಣ ಹೇಳಿದ್ನೆ ಅಣ್ಣ, ಅದನ್ನು ಹೇಳಿದೆ, ತೋರ್ಸಿದ್ನೆ, ಮತ್ತೆ ಅದನ್ನ ಬಾಯ್ ಬಿಟ್ಟು ಹೇಳ್ತಿಯಲ್ಲ ನೀನು. ಅಸಹ್ಯ ಮಾಡವ ನೀವು ಎಲ್ಲರ.
ಏ ಹಂಗೆಲ್ಲ ಮಾತಾಡ್ಬಾರ್ದು.
ನಾವು ಈಗ ಯಾಕೆ ಬಂದಿದ್ವಿ ಅಂದ್ರಿ, ನನಗೆ ನಮ್ಮ ಅಣ್ಣಗೆ ನೀವು ಅಂದ್ರಿ ಭಾಳ ಇಷ್ಟ ರೀ. ಅದಕ್ಕೆ ಇಬ್ಬರೊಳಗೆ ಒಬ್ಬರನ್ನ ಇಷ್ಟಪಟ್ರಲ್ರಿ,
ಯೋಚನೆ ಮಾಡ್ತೀನಿ ರೀ.
ಯೋಚನೆ ಮಾಡ್ತೀರಿ, ಮಾಡಿ ಹೇಳ್ರಿ ಹಂಗಾರ. ಅಣ್ಣ ನೀನು ಹೇಳ್ಕೋ
ಮಾಡಿ ಹೇಳ್ರಿ ಹಂಗಾದ್ರೆ. ಹ್ಞೂ
ಬರೋಣ.
ಹ್ಞೂ
ಹೇಳೇನಿ ನಡಿ ಅವ್ರಿಗೆ ಹೇಳೀನಿ, ಮತ್ತೆ ಹೊಳ ಮಳ ಅದನ್ನ ಹೇಳ್ತಾನ.
ಮಾಡಿ ಹೇಳ್ರಿ ಹಂಗಾದ್ರೆ.
ವಿಚಾರ ಮಾಡಿ ಹೇಳ್ರಿ, ಬರ್ತೇವ್ರಿ. ಹೇಳೇ ನಡಿಯೋ ಮತ್ತೆ ಮತ್ತೆ ನನಗೆಲ್ಲ ಕೈ ತಪ್ಪಿಸ್ತಾನ ಮಗ ಇವ.
ಇವರು ಲೈನ್ ಹೊಡ್ಯಕ್ ಕುಂತಾರ, ನನ್ನ ಮಾವನು ನನ್ನ ನೆಚ್ಕೊಂಡಿದ್ದಾನ. ನಾ ಯಾರ ಕಡೆಗಂತ ಮನಸ್ಸು ಕೊಡ್ಲಿ, ಯಾರಿಗೆ ಮನಸ್ಸು ಕೊಟ್ಟು ಮದುವೆ ಆಗ್ಲಿ ನಾನು? ನೋಡೋನು, ನಾನು ವಿಚಾರ ಮಾಡೇ ಮಾಡ್ತೀನಿ ಏನಂತ ಏನಂತ.
ಅಣ್ಣ.
ಅವರು ಒಬ್ಬರೇ ಕೂತ್ಕೊಂಡಾರಲ್ಲಿ.
ಹಾಂ ಹಾಂ ಹಾಂ
ನಾವು ಹೇಳಿ ಬಂದು ಒಂದು ವಾರದ ಮ್ಯಾಗಾತು.
ಹೌದು ಹೌದು ಅಣ್ಣ,
ಅಲ್ಲಿ ಮಠ ಈಗ ಅವ್ರು ವಿಚಾರ ಮಾಡಿರ್ತಾರ, ಅವರು ಮಾಡಿರ್ತಾರಿಲ್ಲ.
ಮಾಡಿರ್ತಾರೆ ಮಾಡಿರ್ತಾರೆ ಮಾಡಿರ್ತಾರೆ.
ಮತ್ತೆ ಈಗ ಹೋಗಿ ಕೇಳ್ಕೊಂಡ್ ಬಂದ್ಬಿಡಣಲ್ಲ, ಕೇಳ್ಬಿಡಣ.
ಕೇಳ್ಬಿಡೋಣ, ನಿನಗರ ಇಷ್ಟಪಡಲಿ,
ಅದಾಗ ಏನೈತೆ, ನಿನಗರ ಇಷ್ಟಪಡ್ಲಿ.
ಯಾರಿಗೆ ಕೊಟ್ಟರು.
ಹಾಂ, ನಮ್ಮ ಮನೆಗೆ ಬಂದು ಸಾಕಪ್ಪ, ಹೌದಲ್ಲ?
ಹ್ಞೂ ಹಾಂ ಹ್ಞೂ ಬಾಯ್ ಅಣ್ಣ.
ನಡಿ ಹೋಗ ನಡಿ. ಮೇಡಮ್ ಅದೇ,
ಹಾ ರೀ,
ಈ ಒಂದು ವಾರದ ಹಿಂದೆ ನಾವು ನಿಮಗೆ ವಿಷಯ ಎಲ್ಲ ಹೇಳಿ ಹೋಗಿದ್ದೀವಿ ರೀ. ಮತ್ತು ಅದ್ರ ಬಗ್ಗೆ ಏನ್ರ ವಿಚಾರ ಮಾಡಿರೇನು?
ನಾನು ಯೋಚನೆ ಮಾಡಿದ್ರಿ.
ಹ್ಞೂ ರೀ.
ನಾನು ಸಣ್ಣಕ್ಕಿಂದನೂ ನನ್ನ ಮಾಮನ್ನೇ ಇಷ್ಟಪಟ್ಟಿದ್ದೇನ್ರಿ. ಹಂಗಾಗಿ ನನ್ನ ಮಾಮನ ಜೊತೆಗೇನ ಮದುವೆ ಆಗ್ಬೇಕು ಅಂದ್ ಇಶ್ ವಿಚಾರ ಮಾಡೇನ್ ನೋಡಿ.
ತಮ್ಯ, ಏನಾತ್ಲೆ ಕೆಲಸ ಇದು?
ಏ ಅಣ್ಣ ತಡಿ ತಡಿ, ನಾ ಮಾತಾಡ್ತೇನೆ, ಸಣ್ಣವ್ ಕೇಳ್ತಾನೆ ತಡಿ.
ಮಾತಾಡ್ಲಿ ಕೇಳಿ.
ಅಲ್ರಿ, ಕರೆಕ್ಟಾಗಿ ವಿಚಾರ ಮಾಡಿ ಹೇಳಿರಿ ಇಲ್ರಿ?
ಹಾಂ,
ನಾನು
ಕರೆಕ್ಟಾಗಿ ವಿಚಾರ ಮಾಡೇನ್ರಿ. ನಾನು ಸಣ್ಣಗಿಂದ ನನ್ನ ಮಾಮನ ಇಷ್ಟಪಟ್ಟಿರೋದು.
ಅಂದ್ರೆ ಈಗ ನಿಮ್ಗೆ ಮಾವ ಅಂದ್ರೆ ಭಾಳ ಇಷ್ಟ, ಅವ್ರನ್ನ ಮದುವೆ ಅಕ್ಕಿರಿ.
ಹಾಂ ರೀ,
ನಮ್ಮಿಬ್ಬರೊಳಗು ಬ್ಯಾಡ ನಿಮ್ಗೆ.
ಬ್ಯಾಡ.
ಅಣ್ಣ
ತಮ್ಮ, ಕೆಲಸ ಆಗ್ಲಿಲ್ಲ ಇದು, ನಡಿಲಿ ಹೋಗೋನು,
ಹ್ಞೂ ನೋಡ್ರಿ, ನಿಮ್ಮ ಕಡೆ ಯಾರು ಇದ್ರೆ ಇಬ್ರಿಗೆ ನೋಡ್ರಿ ಹಂಗಾರ. ನೀವಂತೂ ಸಿಗ್ಲಿಲ್ಲ, ಕಡೆಗೆ ನಿಮ್ಮಂಗ ಯಾರು ಇದ್ರೆ ಹೇಳ್ರಲ್ಲ ಇಬ್ರು. ಹಾಂ ರೀ
ಹಾಂ ರೀ.
ಅಣ್ಣ
ನಡ್ಲಿ ಬರ್ತೀವ್ರಿ.
ನಡಿ, ನಮ್ಮ ಹಳೆ ಚಾಳಿ ಅದಾವಲ್ಲ ನೋಡು.
ಮಂಗ್ಯಾನ ಮಕ್ಕಳು ನಿನ್ನ ಜೊತೆ ಏನಕ್ಕೆ ಮಾತಾಡೋಂತಿದ್ರು?
ಏನಿಲ್ಲ ಬಿಡು ಮಾಮ, ಅವ್ರು ಇಲ್ಲೇ ನಮ್ಮ ಓಣ್ಯಾರಲ್ಲ, ಹಂಗೆ ಮಾತಾಡ್ಸಿದ್ರು ಅಷ್ಟ.
ಅವರು ನಮ್ಮ ಓಣ್ಯಾರ ಅಂತಾನು ನಮಗೂ ಗೊತ್ತೈತಿ. ನಿನ್ ಜೊತೆ ಏನಕ್ಕೆ ಮಾತಾಡ್ತಿದ್ರು ಅವರು? ಏನಂದ್ರ ಅವ್ರು ಮಂಗ್ಯಾನ ಮಕ್ಕಳು?
ಅಂಥದ್ದು ಏನೂ ಅಂದಿಲ್ಲಪ್ಪ.
ಮತ್ ನೀ ಏನೇನು ಯೋಚನೆ ಮಾಡ್ತಿದ್ದಿ?
ಅಂಥದ್ದು ನಾನೇನು ಯೋಚನೆ ಮಾಡಿಲ್ಲ ಮಾಮ. ಮಾಮ ಮಾಮ, ನಾನು ನಿಂಗೊಂದು ಮಾತು ಹೇಳ, ಅಪ್ಪಾಜಿ ಜೊತೆಗೆ ಮಾತಾಡಿ ಜಲ್ದಿ ನನ್ನ ಮದುವೆ ಮಾಡ್ಕೊಂಬಿಡು.
ಹೇಳು. ಹೇಳು. ಭಾಳ ಖುಷಿ ಆಯ್ತು ನನ್ಗೆ. ಬಾ, ಈಗ ಮದುವೆ ಹಾಕೊಂಡು ನಿಮ್ಮಪ್ಪನ ಕಡೆ ಹೋಗೋಣ.
ಮೂದೇವಿ, ಅಪ್ಪ ನಾನು ಒಬ್ಬನದಾನ, ಅವ್ನಿಗೆ ಕೇಳಿ ಮದಿವಾಗನ.
ಹೌದಲ್ಲ, ನಮ್ಮ ಮಾವ ಇದ್ದಾನಲ್ಲ, ಬಾ ನಮ್ಮ ಮಾವನ್ ಕೇಳೇ ಮದುವೆ ಆಗೋಣ.